Hi all, welcome back my YouTube channel Ruchi Saviruchi. ಹೇಗಿದ್ರೆ ಎಲ್ಲರೂ? ಸೊ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಇಡ್ಲಿ ರೆಸಿಪಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ. ಇದನ್ನು ಹೊಸಬ್ರು ಸಹ ಯಾರು ಬೇಕಾದರೂ ಆರಾಮಾಗಿ ಮಾಡ್ಕೋಬೋದು, ಯಾಕಂದರೆ ಅಷ್ಟು ಈಸಿಲಿ ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ನಾನು ಇವತ್ತು ತೋರಿಸ್ತಿದ್ದೀನಿ. ನೀವು ಯಾರು ಮಾಡಿದ್ರೂ ಈ ರೀತಿ ಸ್ಮೂತಾಗಿ ಫ್ಲಫಿಯಾಗಿ ಮಲ್ಲಿಗೆ ಇಡ್ಲಿ ಥರ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಮತ್ತು perfect measurement step by step ನಾನು ಹೇಳಿರೋದೇ ನೀವು ಫಾಲೋ ಮಾಡಿದ್ರೆ ನಿಮಗೆ ಪರ್ಫೆಕ್ಟ್ ಇಡ್ಲಿ ರೆಡಿ ಆಗುತ್ತೆ. ಸೊ ನೀವು ಇಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಸಹ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಾನು ಅಪ್ಲೋಡ್ ಮಾಡೋ ವೀಡಿಯೋಗಳೆಲ್ಲ ನಿಮಗೆ ಆರಾಮಾಗಿ ಬರುತ್ತೆ. ಮತ್ತು ಇಡ್ಲಿ ಕಾಂಬಿನೇಷನ್ನು ಸಾಂಬಾರು ಹೇಗೆ ಮಾಡೋದು, ಬೇಳೆ ಇಲ್ದಿರ ಯಾವ ರೀತಿ ಮಾಡೋದು ಅನ್ನೋದನ್ನು ಸಹ ನಾನು ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಒಂದು ಸಲ ಚೆಕ್ ಮಾಡಿ. ಚಟ್ನಿ ರೆಸಿಪಿನೂ ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಅದನ್ನು ಸಹ ಚೆಕ್ ಮಾಡಿ. ನಾನಿವತ್ತು ರೇಷನ್ ಅಕ್ಕಿಲಿ ಮಾಡೋದ್ರಿಂದ ನಿಮಗೆ ರೇಷನ್ ಅಕ್ಕಿಲಿ ಯಾವ ರೀತಿ ಇಡ್ಲಿ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಇಡ್ಲಿ ಅಕ್ಕಿಲೂ ಮಾಡ್ತಾರೆ, ಅದನ್ನು ಇನ್ನೂ ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾನೀಗ ರೇಷನ್ ಅಕ್ಕಿಲಿ ಯಾವ ರೀತಿ ಮಾಡೋದು ಅನ್ನೋದನ್ನು ಈಗ ತೋರಿಸ್ತೀನಿ. ಬನ್ನಿ, ಈಗ ಅದನ್ನು ಹೇಗೆ ಮಾಡೋದು ಅಂತ ನಾವು ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದೇ ಮೆಜರ್ಮೆಂಟನ್ನು ನೋಡಿಕೊಂಡು ಬರೋಣ.
ಈ ಮಲ್ಲಿಗೆ ಇಡ್ಲಿ ಮಾಡೋದಕ್ಕೆ ನಾನು ಈ ರೀತಿ ಅಕ್ಕಿನ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಾನು ಈ ಗ್ಲಾಸಲ್ಲಿ ಒಂದು 4 ಗ್ಲಾಸಷ್ಟು ಅಕ್ಕಿನ ತೊಗೊಳ್ತೀನಿ. ನೋಡಿದ್ರಲ್ವ, ಈ ರೀತಿ ನಾನು 4 ಗ್ಲಾಸ್ ಆದಷ್ಟು ಇದನ್ನಕ್ಕೆ ಸೇರಿಸ್ಕೊಂಡಿದ್ದೀನಿ ಒಂದು ಬೌಲ್ಗೆ. ನಾನು ಈಗ ರೇಷನ್ ಅಕ್ಕಿ ನಾರ್ಮಲಾಗಿ ಯೂಸ್ ಮಾಡುವಂಥ ರೇಷನ್ ಅಕ್ಕಿಲಿ ತೋರಿಸ್ತಿದ್ದೀನಿ. ಬೇಕಾದ್ರೆ ಇಡ್ಲಿ ಅಕ್ಕಿಲೂ ಮಾಡ್ಬೋದು, ಅದನ್ನು ಸಹ ಯಾವ ರೀತಿ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾವೀಗ ರೇಷನ್ ಅಕ್ಕಿಲಿ ಮಾಡೋದ್ರಿಂದ 4 ಗ್ಲಾಸಷ್ಟು ರೇಷನ್ ಅಕ್ಕಿನ ತೊಗೊಂಡು ಇದನ್ನು ನೀರು ವೈಟ್ ಆಗೋ ತನಕ 5ರಿಂದ 6 ಸಲ ನೀವು ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಮತ್ತೆ ಅದೇ ಗ್ಲಾಸಲ್ಲಿ ಇದಕ್ಕೆ 3/4 ಗ್ಲಾಸಷ್ಟು ನಾನು ಉದ್ದಿನ ಕಾಳನ್ನು ಸಹ ತಗೊಂಡಿದ್ದೀನಿ. ನೀವು ಉದ್ದಿನ ಬೇಳೆ ಸಹ ಯೂಸ್ ಮಾಡ್ಬೋದು. ನಾನು 4 ಕಪ್ಪು ಅಕ್ಕಿಗೆ ಒಂದು ಚೂರು ಬೇಳೆನ 1 ಗ್ಲಾಸಷ್ಟು ತೊಗೊಂಡಿದ್ದೀನಿ. 3/4 ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿಯೇ ಇದೆ. ಸೊ ಇಷ್ಟನ್ನು ಸಹ ನಾವೀಗ ಇದಕ್ಕೆ ಇದನ್ನು ಸಹ ನಾವು ನೀಟಾಗಿ ಒಂದು 3 ಸಲ ವಾಶ್ ಮಾಡಬೇಕಾಗುತ್ತೆ. ನೀವು ನೆನೆಸಿ ಯಾವುದೇ ಕಾರಣಕ್ಕೂ ವಾಶ್ ಮಾಡೋದಕ್ಕೆ ಹೋಗಬೇಡಿ, ಮೊದಲೇ ನೀಟಾಗಿ ವಾಶ್ ಮಾಡಿ ಮತ್ತು ನೆನೆಸಿಡಿ. ಸೊ ನಾವು 4 ಕಪ್ಪು ಅಕ್ಕಿಗೆ 3/4 ಕಪ್ಪು ಆಗೋಷ್ಟು ಉದ್ದಿನ ಬೇಳೆನ ತೊಗೊಳ್ಳೋಣ. ಮತ್ತು ಅದೇ ಗ್ಲಾಸಲ್ಲಿನೇ ನಾನು ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿ ಅಂತಾರಲ್ವ, ನೋಡಿ ಈ ರೀತಿ ಇರುತ್ತಲ್ವ, ಇದು ಇಡ್ಲಿಗೆ ನಮಗೆ ವೈಟ್ ಕಲರು ಮತ್ತು ಸ್ಮೂತ್ನೆಸ್ ಕೊಡುತ್ತೆ. ಸೊ ನಾವು ಇದನ್ನು ಸಹ ಅರ್ಧ ಕಪ್ಪಷ್ಟು ಹಾಕ್ಕೋಬೇಕು. ನಾವು ಇದೇ ಸೇಮ್ ಅಳತೆ ಗ್ಲಾಸಲ್ಲೇ ನಾವು ಅದು 4 ಗ್ಲಾಸ್ ಹಾಕಿದ್ರೆ ಇದನ್ನು ಅರ್ಧ ಗ್ಲಾಸಷ್ಟು ಈ ಸಬ್ಬಕ್ಕಿನ ಸಹ ಸೇರಿಸ್ಕೊಳ್ಳೋಣ. ಎಲ್ಲನೂ ನೀವು ಒಂದೇದ್ರಲ್ಲಿ ಹಾಕೋದಕ್ಕೆ ಹೋಗಬೇಡಿ, ನೀವು ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಹಾಕಿ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ.
ಮತ್ತು ನಾನೀಗ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಅವಲಕ್ಕಿನೂ ಸಹ ತೊಗೊಂಡಿದ್ದೀನಿ. ನೀವು ಸಬ್ಬಕ್ಕಿ ಎಷ್ಟು ತೊಗೊಂಡಿದ್ದೀರೋ ಅವಲಕ್ಕಿನೂ ಅಷ್ಟೇ ತೊಗೋಬೇಕು. 2ರಿಂದ 1 ಗ್ಲಾಸು. ಸೊ ಸಬ್ಬಕ್ಕಿ ಅರ್ಧ ಗ್ಲಾಸು, ಅವಲಕ್ಕಿ ಅರ್ಧ ಗ್ಲಾಸು. ಇದನ್ನು ಸಹ ಸಬ್ಬಕ್ಕಿ ಜೊತೆಲಿ ನೀಟಾಗಿ ಸೇರಿಸ್ಕೊಳ್ಳಿ. ಎಲ್ಲನೂ ನೀವು ನೀಟಾಗಿ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಉದ್ದಿನಬೇಳೆನೂ ಅಷ್ಟೇ ತುಂಬ ಚೆನ್ನಾಗಿ ಈ ರೀತಿ ಒಂದು 4ರಿಂದ 5 ಸಲ ನೀವು ಈ ರೀತಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಎಲ್ಲನೂ ಈ ರೀತಿ ನೀಟಾಗಿ ಒಂದು 5-6 ಸಲ ವಾಶ್ ಮಾಡಿಕೊಂಡು ನೋಡಿದ್ರಲ್ವ, ಈ ರೀತಿ ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಈ ರೀತಿ 4ರಿಂದ 5 ಸಲ ನಾನು ವಾಶ್ ಮಾಡಿ ತಗೊಂಡಿದ್ದೀನಿ. ಈಗ ಇವು ಮೂರನ್ನು ಸಹ ನಾವು ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಸಿ ಇಡೋಣ. ಇದಕ್ಕೆ ಒಂದೊಂದು ಪ್ಲೇಟ್ ಕ್ಲೋಸ್ ಮಾಡಿ 5ರಿಂದ 6 ಗಂಟೆಗಳ ಕಾಲ ಇದನ್ನು ನಾನು ನೆನೆಯೋದಕ್ಕೆ ಬಿಡ್ತಿದ್ದೀನಿ. ನೋಡಿದ್ರಲ್ವ, ಈಗ ನಾನು ಇದನ್ನು ನೆನೆಸಿ 6 ಗಂಟೆಗಳಾಗಿದೆ. ನಮಗೆ ಕರೆಕ್ಟಾಗಿ ನೆಂದಿದೆ. ಎಲ್ಲನೂ ಸಹ ನಾನು ಇದೇ ರೀತಿ ನೆನೆಸಿ 6 ಗಂಟೆ ಆಗಿದೆ. ಸೊ ನಾವೀಗ ಒಂದೊಂದನ್ನೇ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿದ್ರಲ್ವ, ನೋಡಿ ಈ ರೀತಿ ಪರ್ಫೆಕ್ಟಾಗಿ ನಮಗೆ ನೆಂದಿದೆ. ಸೊ ನಾವೀಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಫಸ್ಟು ನಾವು ಉದ್ದಿನಬೇಳೆನ ಹಾಕ್ಕೊಳ್ಳೋಣ. ಅದರಲ್ಲಿರೋ ನೀರು ಸ್ವಲ್ಪ ಬಗ್ಗಿಸಿ ನೋಡಿ, ಉದ್ದಿನಬೇಳೆನ ತುಂಬ ಅಂದರೆ ತುಂಬ ಸ್ಮೂತಾಗಿ ಹಾಕ್ಕೋಬೇಕು. ನಾವು ವಾಟರ್ ಇದು ನೆನೆಯೋಕೆ ಹಾಕೋವಾಗಲೇ ನಾವು ನೀಟಾಗಿರುವಂಥ ವಾಟರ್ನ ಇದಕ್ಕೆ ಸೇರಿಸ್ಬೇಕು. ಈ ರೀತಿ ನಾವು ಅಡುಗೆ ಮಾಡೋದಕ್ಕೆ ಬಳಸುವಂಥ ವಾಟ್ರಲ್ಲೇ ನೆನೆಸಿಟ್ಟರೆ ನಾವು ಡೈರೆಕ್ಟಾಗಿ ಅದೇ ವಾಟರ್ನೇ ರುಬ್ಬೋದಕ್ಕೆ ಸಹ ಯೂಸ್ ಮಾಡ್ಬೋದು. ಇಲ್ಲ ನೀವು ಬೇರೆ ನೀರು ಯೂಸ್ ಮಾಡಿದ್ದೀರಾ, ತೊಳೆಯೋ ನೀರನ್ನೇ ಇದೆಲ್ಲ ತೊಳೆಯೋದಕ್ಕೆ ಇಟ್ಕೊಂಡಿದ್ದೀರಲ್ವ, ಅದೇ ನೀರು ಯೂಸ್ ಮಾಡಿದ್ದೀರಾ ಅಂದರೆ ಆ ನೀರನ್ನು ಬಿಟ್ಟು ನೀವು ಬೇರೆ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಸೊ ನಾನು ಅಡುಗೆ ಮಾಡೋದಕ್ಕೆ ಬಳಸುವಂಥ ನೀರನ್ನೇ ಯೂಸ್ ಮಾಡಿರೋದ್ರಿಂದ ನಾನೀಗ ಇದನ್ನು ನುಣ್ಣಗೆ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿದ್ರು ನಾವು ಉದ್ದಿನಬೇಳೆನ ಹೀಗೆ ಸ್ಮೂತಾಗಿ ನೈಸಾಗಿ ರುಬ್ಕೋಬೇಕಾಗುತ್ತೆ. ನೀವು ಇದನ್ನು ಉದ್ದಿನಬೇಳೆನ ಎಷ್ಟು ಸ್ಮೂತಾಗಿ ನೈಸಾಗಿ ರುಬ್ಕೋತೀರೋ ನಿಮಗೆ ಇಡ್ಲಿ ಅಷ್ಟು ಉಬ್ಬಿ ಬರುತ್ತೆ. ಸೊ ನಾವು ಈ ರೀತಿ ಮುಂಚೆನೇ ಉದ್ದಿನಬೇಳೆನ ನೈಸಾಗಿ ರುಬ್ಕೊಳ್ಳೋಣ. ಇಲ್ಲ ನೀವು ಮಿಕ್ಸಿಗೆ ಹಾಕೋದಿಲ್ಲ, ಮಿಷಿನಿಗೆ ಕೊಡ್ತೀವಿ ಅನ್ನೋ ಹಾಗಿದ್ದರೆ ನೀವು ಮಿಷಿನ್ಗೂ ಸಹ ಕೊಡ್ಬೋದು. ಇಲ್ಲ ನೀವು ಮಿಕ್ಸಿಗೆ ಮನೇಲೇ ಮಿಕ್ಸಿಲೂ ಸಹ ಹಾಕ್ಕೋಬೋದು. ಸೊ ನಾನು ಮನೇಲೇ ಮಿಕ್ಸಿಲೇ ಹಾಕ್ಕೊತೀನಿ. ತುಂಬ ಜಾಸ್ತಿ ಹಾಕಿದೆ ಅಂದರೆ ಇಲ್ಲೇ ಮಿಷಿನ್ಗೂ ಸಹ ಕೊಟ್ಟು ನಾನು ಹಾಕ್ಸ್ಕೊಳ್ತೀನಿ. ಈಗ ರುಬ್ಬಿರೋದನ್ನು ನಾವು ಒಂದು ಬೌಲ್ಗೆ ಈ ರೀತಿ ಸೇರಿಸ್ಕೊಳ್ಳೋಣ.
ಈಗ ನಾವು ಇದೇ ಜಾರಕ್ಕೆ ಅಕ್ಕಿನೂ ಸಹ ಹಾಕ್ಕೊಳ್ಳೋಣ. ನೀರನ್ನು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ನೀರು ಹಾಕ್ಬಿಟ್ರೆ ತೆಳುವಾಗ್ಬಿಡುತ್ತೆ. ಇಡ್ಲಿ ಮಾಡೋದ್ರಿಂದ ನೀವು ನೀರನ್ನು ಸ್ವಲ್ಪ ನೋಡಿಕೊಂಡು ಸೇರಿಸ್ಕೋಬೇಕಾಗುತ್ತೆ. ಸೊ ನಾವು ಎಲ್ಲನೂ ಈ ರೀತಿ ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಸೇರಿಸ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿ ನೀವೆಲ್ಲನೂ ಇದಕ್ಕೆ ಒಂದು ಪಾತ್ರೆಗೆ ರುಬ್ಬಿ ಈ ರೀತಿ ಹಾಕ್ಕೊಳ್ಳಿ. ನೀವು ಅಕ್ಕಿನ ಸ್ವಲ್ಪ ರವೆ ರವೆ ಥರ ರುಬ್ಬಬೇಕಾಗುತ್ತೆ. ನೀವೆಲ್ಲ ನುಣ್ಣಗೆ ರುಬ್ಬಿದ್ರೂ ಅಕ್ಕಿ ಮಾತ್ರ ಸ್ವಲ್ಪ ರವೆ ರವೆ ಇರೋ ಥರ ಈ ರೀತಿ ರುಬ್ಕೊಳ್ಳಿ. ನಾನೀಗ ಒಂದು 8 ಗಂಟೆ ಆಗಿದೆ ನಾನೀಗ ರುಬ್ಬೋದಕ್ಕೆ ಇದನ್ನೆಲ್ಲ. ನೀವು ಈ ರೀತಿ ಒಂದು ಚೌಟಿನ ಸಹಾಯದಿಂದ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಕೈಯಲ್ಲೆಲ್ಲ ತಿರ್ಗ್ಸೋದಕ್ಕೆ ಹೋಗಬೇಡಿ, ತುಂಬ ಹುಳಿ ಬಂದ್ಬಿಡುತ್ತೆ. ಸೊ ನಿಮಗೆ ಈ ರೀತಿ ಚೌಟಲ್ಲಿ ತುಂಬ ತೆಳು ಮಾಡಬೇಡಿ, ಇದು ಇಡ್ಲಿ ಆಗಿರೋದ್ರಿಂದ. ನೋಡಿ, ನಮಗೆ ಕರೆಕ್ಟಾಗಿ ಈ ಕನ್ಸಿಸ್ಟೆನ್ಸಿಲಾದರೆ ನಮಗೆ ಕರೆಕ್ಟಾಗಿರುತ್ತೆ. ಸೊ ಇದನ್ನು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತು ಇದನ್ನು ನಾನು ಓವರ್ ನೈಟು ಊರೋದಕ್ಕೆ ಬಿಡ್ತೀನಿ. ಈಗಲೇ ನಾನು ಯಾವುದೇ ರೀತಿ ಉಪ್ಪಾಗಲಿ ಸೋಡಾ ಆಗಲಿ ಹಾಕಲಿಲ್ಲ. ನಾನು ಬೆಳಿಗ್ಗೆನೇ ಮತ್ತು ಇದಕ್ಕೆಲ್ಲ ಉಪ್ಪು ಮತ್ತು ಸೋಡಾ ಆ್ಯಡ್ ಮಾಡ್ಕೊತೀನಿ. ಸೊ ಈಗ ನಾವು ಇದಕ್ಕೆ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ ಅಷ್ಟೇ. ಇದಕ್ಕೊಂದು ಪ್ಲೇಟ್ ಕ್ಲೋಸ್ ಮಾಡಿ ನೀವು ಒಂದು ಓವರ್ ನೈಟ್ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡಿ.
ನೋಡಿದ್ರಲ್ವ, ನಾನೀಗ ಓವರ್ ನೈಟ್ ನೆನೆಸಿದ್ದೀನಿ. ನಾನು ಇದನ್ನ ಬೆಳಿಗ್ಗೆ ನಿಮಗೆ ತೋರಿಸ್ತಿದ್ದೀನಿ. ಸೊ ನೋಡೋಣ. ನೋಡಿದ್ರಲ್ವ, ನನಗೆ ನೀಟಾಗಿ ಯಾವ ರೀತಿ ಇದು ಉಬ್ಬಿ ಬಂದಿದೆ ಅಂತ ನೋಡಿ. ನೋಡಿದ್ರಲ್ವ, ಈ ರೀತಿ ನಮಗೆ ಉಬ್ಬಿ ಬಂದಿದೆ. ಸೊ ನಾವೀಗ ಉಪ್ಪನ್ನು ಮತ್ತು ಸೋಡಾ ಒಂಚೂರು ಹಾಕ್ಕೊಳ್ಳೋಣ. ಸೋಡಾ ನಿಮ್ಗೆ ಆಪ್ಷನ್, ನಿಮಗೆ ಈ ರೀತಿ ನೀವು ಉಬ್ಬಿರುತ್ತೆ. ನಾನು ಯಾವ ಥರ ನಿಮ್ಗೆ ತೋರಿಸಿದ್ನೋ ಅದೇ ರೀತಿ ಫಾಲೋ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಿಮಗೆ ಬ್ಯಾಟರ್ ರೆಡಿಯಾಗಿರುತ್ತೆ. ಸೊ ನಿಮಗೆ ಬೇಕಾದರೆ ಉಪ್ಪು ಮಾತ್ರ ಹಾಕ್ಕೋಬೋದು, ಸೋಡಾ ನಿಮಗೆ ಆಪ್ಷನಲ್ಲು. ಸೊ ನಾನೀಗ ಇದನ್ನು ಎಷ್ಟು ಬೇಕೋ ಅಷ್ಟನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ನಾನು ಉಪ್ಪು ಸೇರಿಸ್ಕೊಳ್ತೀನಿ ಇದಕ್ಕೆ. ಮತ್ತು ನಾನು ಇಷ್ಟಕ್ಕೂ ಸೇರಿಸ್ತಿಲ್ಲ, ಅರ್ಧ ತೆಗೆದು ಅದಕ್ಕೆ ಮಾತ್ರ ಉಪ್ಪು ಸೇರಿಸ್ಕೊಂಡು ಇನ್ನು ಅರ್ಧ ನಾನು ಹಾಗೆ ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ನೀವು ತುಂಬ ಈ ರೀತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಒಂದು ಸಲ ಕೆಳಗಡೆಯಿಂದ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ನೀವು ಸಾಕಾಗುತ್ತೆ. ಸೊ ನಾವೀಗ ಇದನ್ನು ಇನ್ನೊಂದು ಬೌಲ್ಗೆ ಅರ್ಧ ಶಿಫ್ಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿದ್ರಲ್ವ, ನಾನು ಈ ರೀತಿ ಅರ್ಧನ ಬೇರೆ ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನು ಅರ್ಧ ಇದೆಯಲ್ವ, ಅದಕ್ಕೆ ನಾನೀಗ
ಒಂದು ಸ್ಪೂನಷ್ಟು ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಒಂದು ಸ್ಪೂನಷ್ಟಾದರೆ ಸಾಕಾಗುತ್ತೆ ನಾನು ತೆಗೆದುಕೊಂಡಿರೋ ಬ್ಯಾಟರ್ಗೆ. ಸೊ ನೀವು ಉಪ್ಪನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ. ಉಪ್ಪನ್ನು ಸಹ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಈ ರೀತಿ ತುಂಬ ತಿರುவோದಕ್ಕೆ ಹೋಗಬೇಡಿ, ಒಂದು ಸೈಡಿಂದ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸು ಉಪ್ಪೆಲ್ಲ ಅದಕ್ಕೆ ಸ್ಪ್ರೆಡ್ ಆಗೋ ತನಕ ನೀವು ಬಿಟ್ಬಿಡಿ. ಮತ್ತು ಇದಕ್ಕೆ ನಾನೀಗ ಚಿಟಿಕೆಯಷ್ಟು ಸೋಡಾನು ಸಹ ಸೇರಿಸ್ತಿದ್ದೀನಿ. ಸೋಡಾ ನಿಮಗೆ ಆಪ್ಷನಲ್ಲು, ಬೇಕಿದ್ದರೆ ಸೇರಿಸ್ಕೊಬೋದು, ಇಲ್ಲದಿದ್ದರೆ ಬೇಡ. ನನಗೆ ಇಡ್ಲಿಗೆ ಸೋಡಾ ಒಂದು ಹಾಕಿದ್ರೆ ಉಬ್ಬಿ ಬರುತ್ತೆ. ಸೊ ನಾನು ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆಯಷ್ಟು, ತುಂಬ ಸೇರಿಸೋದಕ್ಕೆ ಹೋಗಬೇಡಿ, ಒಂದು ಚಿಟಿಕೆಯಷ್ಟನ್ನು ನೀವು ಸೇರಿಸ್ಕೊಂಡ್ರೆ ಸಾಕು. ಸೊ ಎಲ್ಲನೂ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿ ಇಟ್ಬಿಟ್ಟು ಅದಕ್ಕೆ ನೀವು ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ನೀವು ಇಡ್ಲಿಗೆ ರೆಡಿ ಮಾಡ್ಕೋಬೋದು.
ನೀವು ಈ ರೀತಿ ಇಡ್ಲಿ ಪಾತ್ರೆನ ತಗೊಂಡು ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಳ್ಳಿ. ಮಾಡಿ ಅನುಭವ ಇರೋರ್ಗಾದರೆ ಒಂದು ಅಂದಾಜು ಪ್ರಕಾರ ಹಾಕ್ತಾರೆ, ಹೊಸಬ್ರು ಮಾಡ್ತಿದ್ರೆ ಗೊತ್ತಾಗಲ್ಲ ಅಂತ ನಾನು ಅಳತೆ ಸಮೇತ ಹೇಳ್ತಿದ್ದೀನಿ. ಒಂದು ಅರ್ಧ ಲೀಟ್ರಷ್ಟು ನಿಮ್ಗೆ ಇಡ್ಲಿ ಪಾತ್ರೆಯಲ್ಲಿ ಒಂದು ಕಾಲು ಭಾಗದಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಈಗ ಅದನ್ನು ಸ್ಟವ್ ಮೇಲೆ ಇಟ್ಟು ಹೈ ಫ್ಲೇಮಲ್ಲಿ ನೀರು ಕುದಿ ಬರೋ ತನಕ ನೀವು ಕಾಯಿಸ್ಕೋಬೇಕಾಗುತ್ತೆ. ಅದು ನೀರು ಕುದಿ ಬರೋಷ್ಟೊತ್ತಿಗೆ ನೀವು ಈ ರೀತಿ ಇಡ್ಲಿ ಪಾತ್ರೆನ ತಗೊಂಡು ಅದಕ್ಕೆ ನೀವು ಸ್ವಲ್ಪ ಎಣ್ಣೆನ ಒಂದು ಸ್ವಲ್ಪ ಸ್ವಲ್ಪ ಒಂದು 4ರಿಂದ 5 ಹನಿ ಆಗೋಷ್ಟು ಎಲ್ಲ ಪ್ಲೇಟ್ಸ್ಗೂ ಈ ರೀತಿ ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ಎಣ್ಣೆನ ಸೇರಿಸ್ಕೊಂಡು ನೀವು ಈ ರೀತಿ ಒಂದು ಬ್ರಷ್ಷು ಮತ್ತು ಈ ರೀತಿ ಯಾವುದಾದ್ರೂ ಒಂದು ತೊಗೊಂಡು ನೀಟಾಗಿ ಪ್ಲೇಟ್ಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಸುತ್ತು ಆಗೋ ರೀತಿ ನೀವು ಈ ರೀತಿ ಎಲ್ಲ ಪ್ಲೇಟಲ್ಲಿರೋದನ್ನು ನೀವು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲದಕ್ಕೂ ನೀವು ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಒಂದೊಂದಕ್ಕೆ ಈ ರೀತಿ ನೀವು ಬ್ಯಾಟರನ್ನು, ಇಡ್ಲಿ ಬ್ಯಾಟರ್ನ ಸೇರಿಸ್ಕೋಬೇಕಾಗುತ್ತೆ. ಫುಲ್ ಅಟ್ಟೋದಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಕಡಿಮೆ ಆ ಪ್ಲೇಟ್ಗೆ ಆಗೋಷ್ಟು ಅಟ್ಕೊಳ್ಳಿ. ಈ ರೀತಿ ಎಲ್ಲ ಪ್ಲೇಟ್ಗೂ ನೀವು ಒಂದೊಂದು ಸ್ಪೂನನ್ನು ಬ್ಯಾಟರನ್ನ ಸೇರಿಸ್ಕೊಳ್ಳಿ. ಇದು ತುಂಬ, ಯಾಕಂದರೆ ಇಡ್ಲಿ ಬೆಂದ ಮೇಲೆ ಉಬ್ಬಿ ಬರೋದ್ರಿಂದ ನೀವು ಎಲ್ಲನೂ ಇದಕ್ಕೆ ಫುಲ್ಲು ಕಂಪ್ಲೀಟಾಗಿ ಪ್ಲೇಟ್ ಫುಲ್ಲು ಸೇರಿಸ್ಬಾರ್ದು, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ನೋಡಿದ್ರಲ್ವ, ನೀವು ಈ ರೀತಿ ಎರಡು ಪ್ಲೇಟ್ಗೇನು ಈ ರೀತಿ ಸೇರಿಸ್ಕೋಬೇಕಾಗುತ್ತೆ. ಸೊ ನಾವೀಗ ಇದನ್ನು ಈ ರೀತಿ ನೀರು ಚೆನ್ನಾಗಿ ಕಾದಿದೆಯಲ್ವ, ನಾವೀಗ ಈ ಪ್ಲೇಟ್ಸ್ನ ಒಂದೊಂದಾಗಿ ಇದಕ್ಕೆ ಇಟ್ಕೊಳ್ಳೋಣ.
ಒಂದು 10 ನಿಮಿಷ ಇಟ್ಕೊಂಡ್ರೆ ಸಾಕಾಗುತ್ತೆ, ನಿಮಗೆ ತುಂಬ ಹೊತ್ತು ಏನು ಬೇಕಾಗಲ್ಲ. ಸೊ ನೀವು ಎರಡು ಪ್ಲೇಟನ್ನು ಸಹ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡಾದ್ಮೇಲೆ ನೀವು ಇದಕ್ಕೆ ಕ್ಯಾಪನ್ನು ಕ್ಲೋಸ್ ಮಾಡಿ ನೀವು 8ರಿಂದ 10 ನಿಮಿಷ ಮಾತ್ರ ಇಟ್ಕೋಬೇಕಾಗುತ್ತೆ. ಅದಕ್ಕೂ ಜಾಸ್ತಿ ನೀವು ಬೇಯಿಸೋದಕ್ಕೆ ಹೋಗಬೇಡಿ. 8ರಿಂದ 10 ನಿಮಿಷ ಆದರೆ ನಿಮಗೆ ಇಡ್ಲಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಸೊ ಮಾಡಿ ಅಭ್ಯಾಸ ಇರೋರಾದರೆ ಅಂದಾಜು ಮೇಲೆ ನೋಡ್ಕೊತಾರೆ. ಸೊ ನೀವು ಹೊಸಬ್ರು ಮಾಡೋದಕ್ಕೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀರಾ ಅಂದರೆ ನೀವು 8ರಿಂದ 10 ನಿಮಿಷ ಇಟ್ಕೊಳ್ಳಿ. ಕಾಲು ಗಂಟೆ ಅರ್ಧ ಗಂಟೆ ಈ ರೀತಿ ಬಿಟ್ಟರೆ ನಿಮ್ಗೆ ಇಡ್ಲಿ ಸ್ವಲ್ಪ ಗಟ್ಟಿಯಾಗೋ ಚಾನ್ಸಸ್ ಸಹ ಇರುತ್ತೆ. ಸೊ ನೀವು 8ರಿಂದ 10 ನಿಮಿಷ ಮಾತ್ರ ಟೈಮಿಂಗ್ಸ್ ನೋಡಿಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ನಾನು ನಿಮಗೆ ಒಂದು 10 ನಿಮಿಷ ಆದಮೇಲೆ ಅದನ್ನು ತೆಗೆದು ತೋರಿಸ್ತಾ ಇದ್ದೀನಿ. ನಮಗೆ 10 ನಿಮಿಷಕ್ಕೆ ಇಡ್ಲಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಸೊ ಇದನ್ನು ನಾವೀಗ ಒಂದೊಂದಾಗಿ ತೆಗೆಯೋಣ ಬನ್ನಿ. ನೀವು ಇಡ್ಲಿನ ಸ್ಪೂನಿಂದಾದರೂ ತೆಗಿಬೋದು, ಇಲ್ಲಾಂದರೆ ಈ ರೀತಿ ಇರೋದ್ರಿಂದನಾದರೂ ತೆಗಿಬೋದು. ನೀವು ಒಂದೊಂದನ್ನೇ ಈ ರೀತಿ ನೀಟಾಗಿ ಓಪನ್ ಮಾಡ್ಕೊಳ್ತಾ ಬನ್ನಿ. ನೋಡಿದ್ರಲ್ವ, ನಮಗೆ ಈಸಿಯಾಗಿ ಇಡ್ಲಿ ಬರುತ್ತೆ ಅಲ್ವಾ. ನಮಗೆ ಈ ರೀತಿ ನೀಟಾಗಿ ಇಡ್ಲಿ ಸ್ಮೂತಾಗಿ ಫ್ಲಫಿಯಾಗಿ ಒಳ್ಳೆ ಮಲ್ಲಿಗೆ ಇಡ್ಲಿ ಥರ ಸ್ಮೂತಾಗಿ ಬಂದಿದೆ. ಸೊ ನೋಡ್ಬೋದು ನೀವು. ನೋಡಿ, ಒಳಗಡೆ ಎಲ್ಲ ನಮಗೆ ಈ ರೀತಿ ಕರೆಕ್ಟಾಗಿ ಬೆಂದಿರುತ್ತೆ.
ಈಗ ನೀವು ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಬೋದು. ಇದನ್ನು ಚಟ್ನಿ ಜೊತೆ, ಸಾಂಬಾರು ಜೊತೆ ಎಲ್ಲ ನೀವು ಆರಾಮಾಗಿ ತಿನ್ಬೋದು. ಸಾಂಬಾರು ನಾನು ಬೇಳೆ ಇಲ್ಲದೆ ಯಾವ ರೀತಿ ಸಾಂಬಾರು ಮಾಡೋದು ಅನ್ನೋದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಬೇಕಿದ್ದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ಚಟ್ನಿನೂ ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಬೇಕಿದ್ದರೆ ಒಂದು ಸಲ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you all watching my video.